My YouTube channel. ಕೇವಲ ಆರುನೂರಕ್ಕೆ gas cylinder ಹೊಸ ಸಬ್ಸಿಡಿ ಪಟ್ಟಿ ಬಿಡುಗಡೆ. ನಿಮ್ಮ ಹೆಸರು ಇದೆ, ಚೆಕ್ ಮಾಡಿಕೊಳ್ಳಿ. ನೋಡ್ಕೊಳ್ಳೋಣ ಬನ್ನಿ ಯಾವ ಥರ ಚೆಕ್ ಮಾಡ್ಕೊಳೋದು ಅಂತ. ಯಾರನ್ನ ಸಬ್ಸಿಡಿಗೆ ಹಾಕಿದರೆ ಗ್ಯಾಸ್ದು ಅಪ್ಲಿಕೇಶನು ನೀವು ಚೆಕ್ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಹಂಗೆ ಬೇಗ ಫೇಸ್ಬುಕ್ಕಲ್ಲಿ ಬನ್ನಿ, ವಿಡಿಯೋ ಶುರು ಮಾಡೋಣ. ನೋಡ್ಕೊಳ್ಳಿ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯ ಅಡಿಯಲ್ಲಿ ಇಂದು ಲಕ್ಷಾಂತರ ಕುಟುಂಬಗಳಿಗೆ ಉಚಿತ L P G gas cylinder connection ಪಡೆದುಕೊಂಡಿದ್ದಾರೆ. ಇಂತಹ ಜನರಿಗೆ ಪ್ರತಿ ವರ್ಷ ಹನ್ನೆರಡು cylinder ಖರೀದಿ ಮಾಡಲು ಕೇವಲ ಇನ್ನೂರಕ್ಕೆ ಸಬ್ಸಿಡಿ ನೀಡುತ್ತಿದ್ದಾರೆ. ಆದರೆ ಕೇಂದ್ರದಿಂದ ಮತ್ತೊಮ್ಮೆ gas cylinder ಸಬ್ಸಿಡಿ ನೀಡಲು ನಿರ್ಧಾರವನ್ನು ಮಾಡಲಾಗಿದೆ. ಈ ಕುರಿತು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ, ವಿಡಿಯೋನ ಶೇರ್ ಮಾಡಿ. ಸಬ್ಸಿಡಿ ಮತ್ತೊಂದು ಏರಿಕೆ ನೋಡ್ಕೊಳ್ಳಿ. ಕಳೆದ ಅಕ್ಟೋಬರ್ ತಿಂಗಳ ಸಬ್ಸಿಡಿ ಮೊತ್ತವನ್ನು ಕನಿಷ್ಠ ಏರಿಕೆ ಮಾಡಿದ್ದಾರೆ. ಆದರೆ ಇನ್ನೂರಕ್ಕೂ ಇನ್ನೂರಕ್ಕಿಂತ ಸಬ್ಸಿಡಿ ಮುನ್ನೂರಕ್ಕೆ ಏರಿಸಿದ್ದ ಏರಿಸಲಾಗಿದೆ. ಹಾಗಾಗಿ gas cylinder ಬಳಕೆದಾರರಿಗೆ ಕೆ ವೈ ಸಿ ಮಾಡಿಸಿ ಸಬ್ಸಿಡಿ ಪಟ್ಟಿಯಲ್ಲಿ ಹೆಸರು ಸೇರಿಸಿಕೊಳ್ಳಲು ಸೂಚಿಸಲಾಗಿದೆ. ಈಗಾಗಲೇ ಕೆ ವೈ ಸಿ ಮಾಡಿಸಿ gas cylinder ಬಳಕೆದಾರರ ಹೆಸರನ್ನು ಸಬ್ಸಿಡಿ ಫಲಾನುಭವಿಗಳ ಪಟ್ಟಿಗೆ ಬಿಡುಗಡೆ ಮಾಡಲಾಗಿದೆ. ನೋಡ್ಕೊಳ್ಳಿ, ಈಗಾಗಲೇ ಕೇಂದ್ರ ಸರ್ಕಾರದಿಂದ ಎಲ್ಲ gas cylinder ಬಳಕೆದಾರರಿಗೆ ಕೆ ವೈ ಸಿ ಮಾಡಿಸಲು ಸೂಚನೆ ನೀಡಲಾಗಿದೆ. ಇದಕ್ಕಾಗಿ ಕೆ ವೈ ಸಿ ಮಾಡಿಸಲು ಕೇವಲ ಅರ್ಹ ಸಬ್ಸಿಡಿ ಫಲಾನುಭವಿಗಳ ಪಟ್ಟಿ ಬಿಡುಗಡೆ ಮಾಡಲಾಗಿದೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರುವ ಫಲಾನುಭವಿಗಳಿಗೆ ಇನ್ನು ಮುಂದೆ ಕೇವಲ ಆರುನೂರಕ್ಕೆ gas cylinder ಸಿಗುತ್ತದೆ. ನೀವು ಕೂಡ ಉಜ್ವಲ ಯೋಜನೆಯಲ್ಲಿ gas cylinder ಬಳಕೆದಾರರಾಗದಲ್ಲಿ ನಿಮ್ಮ ಹೆಸರು ಕೂಡ ಸಬ್ಸಿಡಿಯಲ್ಲಿ ಪಟ್ಟಿಯಲ್ಲಿ ಇದೆ ಅನ್ನೋದು ಚೆಕ್ ಮಾಡಿಕೊಳ್ಳಿ. ಯಾವ ಥರ ಚೆಕ್ ಮಾಡ್ಕೊಳ್ಳೋದಂತ ನೋಡ್ತಾ ಹೋಗೋಣ ಬನ್ನಿ. ನೋಡ್ಕೊಳ್ಳಿ, gas cylinder ಸಬ್ಸಿಡಿ ಪಟ್ಟಿ, gas cylinder ಸಬ್ಸಿಡಿ ಹೆಸರು ಹೀಗೆ ಚೆಕ್ ಮಾಡಿಕೊಳ್ಳಿ. ಮೊದಲು ಈ ವೆಬ್ಸೈಟ್ಗೆ ಹೋಗಿ ಭೇಟಿ ನೀಡಿ. ನೆಕ್ಸ್ಟು ನಂತರ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಭಾರತ ಎಚ್ ಪಿ ಇಂಡಿಯನ್ ಮೂರು ಆಯ್ಕೆಗಳಲ್ಲಿ ನಿಮಗೆ ಸಿಗುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೊಸ ಪಟ್ಟಿ ಓಪನ್ ಆಗುತ್ತೆ. ಅದರ ರೈಟ್ ಸೈಡಲ್ಲಿ ಕಾಣುವ ಹೋಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಹೊಸ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಉಜ್ವಲ ಯೋಜನೆ ಬೆನಿಫಿರೀಸ್ ಅಂತ ಇರುತ್ತೆ ಆಪ್ಷನ್ನು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಯಾವ ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ gas cylinder ಪುಸ್ತಕದ ನಂಬರ್ನಲ್ಲಿ ನಮೂದಿಸಿದ cylinder ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕೊನೆಯಲ್ಲಿ ನಿಮ್ಮ ಸಬ್ಸಿಡಿ ಯೋಜನೆಯ ಅರ್ಹರಾಗಿದ್ದೀರೋ ಎಂದು ಸೆಲೆಕ್ಟ್ ಲಿಸ್ಟ್ ಕಾಣಿಸುತ್ತೆ. ಅದರಲ್ಲಿ ಹಲವು ಪಟ್ಟಿಗಳಲ್ಲಿ ನಿಮ್ಮ ಹೆಸರು ತೋರಿಸುತ್ತದೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಎಂದು ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ಹೆಸರು ಇದ್ದರೆ ನಿಮಗೆ gas cylinder ಮುನ್ನೂರಕ್ಕೆ ಸಬ್ಸಿಡಿ ಪಡೆಯಬಹುದು. ಓಕೆ, ಒಂದು ವೇಳೆ ನಿಮ್ಮ ಹೆಸರು ಉಜ್ವಲ ಯೋಜನೆ ಅರ್ಜಿ ಸಲ್ಲಿಸಿ ಸಲ್ಲಿಸಿಲ್ಲ ಅಂದರೆ ಉಚಿತ gas cylinder ಕನೆಕ್ಷನ್ ಪಡೆಯಲು ಈಗಲೂ ಕೂಡ ಅವಶ್ಯಕ ಆಕ ಅವಕಾಶವಿದ್ದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಓಕೆ, ಈ ಅಪ್ಲೈ ಮಾಡಿ. ಇಂತಹ ಉತ್ತಮ ಮಾಹಿತಿಗಾಗಿ ಈ ವಿಡಿಯೋ ವೆಬ್ಸೈಟ್ನ ಆವಾಗ ವಿಸಿಟ್ ಮಾಡ್ತಾಯಿರಿ. Thank you for watching this video. Please share ಮಾಡಿ. Take care. See you all in next video. Take care. Bye.